ನಮಸ್ಕಾರ ಫ್ರೆಂಡ್ಸ್, TechNews Kannada YouTube ಚಾನಲ್ಗೆ ಸ್ವಾಗತ. ಶಕ್ತಿ ಯೋಜನೆ ಪ್ರಾರಂಭ ಆಗಿ 1 ವರ್ಷ 5 ತಿಂಗಳಾಗ್ತಾ ಇದೆ. ಈಗ ಶಕ್ತಿ ಸ್ಮಾರ್ಟ್ ಕಾರ್ಡನ್ನು ವಿತರಣೆ ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಸರ್ಕಾರ ಮಾಡ್ತಾ ಇದೆ. ಶಕ್ತಿ ಯೋಜನೆಕ್ಕಿಂತ ಮುಂಚೆನೇ ಇದೊಂದು ಅನೌನ್ಸ್ಮೆಂಟ್ ಆದಾಗ ಶಕ್ತಿ ಸ್ಮಾರ್ಟ್ ಕಾರ್ಡನ್ನು ಮಹಿಳೆಯರಿಗೆ ವಿತರಣೆ ಮಾಡ್ತೀವಿ, ಅದರಿಂದ ಶಕ್ತಿ ಯೋಜನೆಯಲ್ಲಿ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಮಹಿಳೆಯರಿಗೆ ಸುಲಭ ಆಗುತ್ತೆ, ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿತ್ತು. ನಂತರ ಈ ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಅನಂತರ ಮಾಹಿತಿಯನ್ನು ಕೊಡ್ತೀವಿ, ಎಲ್ಲಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅನ್ನುವಂಥ ಮಾಹಿತಿಯನ್ನು ಅನಂತರ ಕೊಡ್ತೀವಿ ಅನ್ನುವಂಥ ಮಾತನ್ನು ಸರ್ಕಾರ ಹೇಳಿತ್ತು. ಆದರೆ ಆ ನಂತರ ಇದುವರೆಗೂ ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇರಲಿಲ್ಲ. ಹೇಗೂ ಮಹಿಳೆಯರು ಆಧಾರ್ ಕಾರ್ಡನ್ನು ತೋರಿಸಿ ಪ್ರಯಾಣ ಮಾಡ್ತಿದ್ದಾರಲ್ಲ, ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಅವಶ್ಯಕತೆ ಇಲ್ಲ ಅಂತಲೇ ಸರ್ಕಾರ ಅಂದ್ಕೊಂಡಿತ್ತೇನೋ. ಆದರೆ ನಂಜನಗೂಡಿನ ಬಸ್ ಕಂಡಕ್ಟರಿಂದ ನಡೆದಂಥ ಒಂದು ಘಟನೆ ಈಗ ಮತ್ತೆ ಸರ್ಕಾರಕ್ಕೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಮಾಡುವಂತೆ ಮಾಡಿದೆ. ಅದೇನು ಘಟನೆ, ಏನಾಯಿತು, ಶಕ್ತಿ ಸ್ಮಾರ್ಟ್ ಕಾರ್ಡ್ ಯಾವಾಗಿಂದ ವಿತರಣೆ ಮಾಡ್ತಾರೆ, ಅದಕ್ಕೆ ಎಷ್ಟು ರೂಪಾಯಿ ಖರ್ಚಾಗುತ್ತೆ ಅನ್ನುವಂಥ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. 2023ರಿಂದ ಈ ಒಂದು ಶಕ್ತಿ ಯೋಜನೆ ಪ್ರಾರಂಭ ಆದಾಗಿನಿಂದ ಮಹಿಳೆಯರು ಆಧಾರ್ ಕಾರ್ಡನ್ನು ತೋರಿಸಿ ಪ್ರಯಾಣವನ್ನು ಮಾಡ್ತಾಯಿದ್ರು. ಸೊ ಅವಾಗಿಂದಲೇ ಒಂದು ಕಂಪ್ಲೇಂಟ್ ಇತ್ತು, ಏನಂದರೆ ಗೌರ್ಮೆಂಟ್ ಬಸ್ ಕಂಡಕ್ಟರ್ಗಳು ಒಂದು ರೀತಿಯಲ್ಲಿ ನೋಡ್ತಾರೆ, ಸರಿಯಾಗಿ ಟ್ರೀಟ್ ಮಾಡೋದಿಲ್ಲ ಅನ್ನುವಂಥ ಕಂಪ್ಲೇಂಟ್ಗಳಿತ್ತು. ಅದಾಗಿನೂ ಕೂಡ ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಸರ್ಕಾರ ಯೋಚನೆ ಮಾಡಿರಲಿಲ್ಲ. ಆದರೆ ನಂಜನಗೂಡಿನ ಡಿಪೋದ ಒಬ್ಬ ಕಂಡಕ್ಟರ್ ಏನು ಮಾಡಿದ್ದಾರೆ ಅಂದರೆ, ಅವರು ಈ ಮಹಿಳೆಯರ ಉಚಿತ ಟಿಕೆಟ್ ಏನಿದೆ ಅದನ್ನು ಪುರುಷರಿಗೆ ನೀಡಿ ಅವರಿಂದ ಹಣವನ್ನು ತಗೊಂಡಿದ್ದಾರೆ. ಸೊ ಅದು ಕಂಪ್ಲೇಂಟ್ ಆಗಿದೆ. ಹೇಗಪ್ಪ ಅಂದರೆ, ಈಗ ಮಹಿಳೆಯರ ಉಚಿತ ಟಿಕೆಟನ್ನು ನೀಡ್ತಾರೆ, ಅದರಿಂದ ಪುರುಷ ಪ್ರಯಾಣಿಕರಿಗೂ ಸಹಾಯ ಆಗಬೇಕಲ್ಲ. ಈಗ ಎಲ್ಲರೂ ಪ್ರಯಾಣ ಮಾಡ್ಬೇಕಂದ್ರೆ 100ರಿಂದ 150 ರೂಪಾಯಿ ಟಿಕೆಟ್ ಪ್ರೈಸ್ ಇದೆ ಅಂತಾರೆ, ಅದರ ಅರ್ಧ ಅಮೌಂಟನ್ನು ತಗೊಳ್ಳುವಂಥದ್ದು, 75 ರೂಪಾಯಿ 100 ರೂಪಾಯಿ ತಗೊಳ್ಳುವಂಥದ್ದು. ಸೊ ಮಹಿಳೆಯರ ಉಚಿತ ಟಿಕೆಟನ್ನು ಆ ವ್ಯಕ್ತಿಗೆ ನೀಡುವಂಥದ್ದು. ಆಗ ಆ ಪುರುಷ ಪ್ರಯಾಣಿಕನಿಗೂ ಅರ್ಧ ದುಡ್ಡು ಉಳಿದಾಗೆ ಆಗುತ್ತೆ. ಈ ದುಡ್ಡು ಏನಿದೆ, ಈ ಟಿಕೆಟ್ನ ದುಡ್ಡು ಏನಿದೆ ಅದು ಈ ಕಂಡಕ್ಟರ್ಗೆ ಸಿಕ್ಕಾಗೂ ಆಗುತ್ತೆ. ಅದೇ ರೀತಿಯ ಒಂದು ಪ್ಲ್ಯಾನನ್ನು ಮಾಡಿ ನಂಜನಗೂಡಿನ ಬಸ್ ಡಿಪೋದ ಕಂಡಕ್ಟರ್ ಏನು ಮಾಡಿದ್ದಾರೆ, ಮಹಿಳೆಯರ ಉಚಿತ ಟಿಕೆಟನ್ನು ಪುರುಷ ಪ್ರಯಾಣಿಕರಿಗೆ ನೀಡಿ ಅವರಿಂದ ಹಣ ತಗೊಂಡಿದ್ದಾರೆ ಮತ್ತು ಆ ಹಣವನ್ನು ತನ್ನ ಜೇಬಿಗೆ ಹಾಕೊಂಡಿದ್ದಾರೆ. ಸೊ ಇದು ಕಂಪ್ಲೇಂಟ್ ಆಗಿ ಈಗ ಅವ್ರ ಮೇಲೆ ಕೇಸ್ ಆಗಿದೆ. ಒಂದು ನಂಜನಗೂಡಿನ ಡಿಪೋದ ಮ್ಯಾನೇಜರ್ಗೆ ಇದ್ರ ಬಗ್ಗೆ ಕಂಪ್ಲೇಂಟ್ ಆಗಿ ಆ ಒಂದು ಕಂಡಕ್ಟರ್ ಮೇಲೆ ಸ್ಟ್ರಿಕ್ಟ್ ಆದ ಆ್ಯಕ್ಷನನ್ನು ತಗೊಂಡಿದ್ದಾರೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಈಗ ಈ ರೀತಿಯ ರಗಳೆಗಳು ಮುಂದೆ ಆಗಬಾರ್ದು, ಈ ರೀತಿಯ ಮೋಸ ನಡಿಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಈಗ ಶಕ್ತಿ ಯೋಜನೆಯಲ್ಲಿ ಸ್ಮಾರ್ಟ್ ಕಾರ್ಡನ್ನು ತರಬೇಕು ಅನ್ನುವಂಥ ಆಲೋಚನೆ ಮತ್ತೆ ಮಾಡ್ತಾ ಇದೆ ಸರ್ಕಾರ. ಹಾಗಾದ್ರೆ ನೀವು ಕೇಳ್ಬೋದು, ಈಗ ಆಧಾರ್ ಕಾರ್ಡ್ ತೋರಿಸಿದ್ರೇ ಮೋಸ ಮಾಡ್ತಿದ್ದಾರೆ ಕಂಡಕ್ಟ್ರು, ಇನ್ನು ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಂದಮೇಲೆ ಕಂಡಕ್ಟರ್ಗಳು ಮೋಸ ಮಾಡೋದಿಲ್ವ ಅಂತ. ಆ ರೀತಿ ಆಗೋದು ತುಂಬ ರೇರು. ಯಾಕಪ್ಪ ಅಂದರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನೋದು ನಮ್ಮ ATM card ಅಥವಾ ಪ್ಯಾನ್ ಕಾರ್ಡ್ ಇರುತ್ತಲ್ಲ, ಆ ರೀತಿ ಇರುತ್ತೆ. ಅದರಲ್ಲೊಂದು ಸ್ಕ್ಯಾನರ್ ಕೋಡ್ ಇರುತ್ತೆ. ಸೊ ಅದರಲ್ಲಿ ಸಂಪೂರ್ಣವಾದ ಯಾರು ಪ್ರಯಾಣ ಮಾಡ್ತಿರ್ತಾರೆ ಆ ಮಹಿಳೆಯ ಡೀಟೇಲ್ಸ್ ಇರುತ್ತೆ, ಹೆಸರು, ವಿಳಾಸ, ಡೇಟ್ ಆಫ್ ಬರ್ತು, ಏಜು, ಪ್ರತಿಯೊಂದು ನಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ಥರ ಇರುತ್ತೆ ಅದೇ ರೀತಿ ಇರುತ್ತೆ. ಸೊ ಅದನ್ನು ಸ್ಕ್ಯಾನ್ ಮಾಡಿದಾಗ ಆ ಒಂದು ಟಿಕೆಟ್ ಕಲೆಕ್ಟ್ ಮಾಡ್ತಾರಲ್ಲ ಮಿಷಿನು, ಸೊ ಆ ಮಿಷಿನಲ್ಲಿ ಆ ಡೀಟೇಲ್ಸ್ ಸ್ಕ್ಯಾನ್ ಮಾಡಿದ ತಕ್ಷಣ ಆ ಮಿಷಿನಲ್ಲಿ ಆ ಡೀಟೇಲ್ಸ್ ಹೋಗುತ್ತೆ, ಆ ಡೀಟೇಲ್ಸಲ್ಲಿ ಆ್ಯಡ್ ಆಗುತ್ತೆ. ಸೊ ಆ ಡೀಟೇಲ್ಸನ್ನು ಆ್ಯಡ್ ಮಾಡಿದ ಮೇಲೆ ಈ ಕಂಡಕ್ಟರ್ಗಳಿಗೆ ಈ ಒಂದು ಟಿಕೆಟ್ನ ವಿಷಯದಲ್ಲಿ ಮೋಸ ಮಾಡೋದಕ್ಕೆ ಆಗೋದಿಲ್ಲ. ಸರ್ಕಾರಕ್ಕೆ ಸರಿಯಾದ ಒಂದು ಮಾಹಿತಿ, ಎಷ್ಟು ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ, ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಿದ್ದಾರೆ ಅನ್ನುವಂಥ ಸರಿಯಾದ ಮಾಹಿತಿಯಲ್ಲಿ ಸರ್ಕಾರಕ್ಕೆ ಸಿಗುತ್ತೆ. ಹಾಗಾಗಿನೇ ಈ ಒಂದು ಸ್ಮಾರ್ಟ್ ಕಾರ್ಡ್ ತರುವಂಥ ಯೋಚನೆಯನ್ನು ಮೊದಲು ಸಹ ಸರ್ಕಾರ ಮಾಡಿತ್ತು. ಈಗ ಅದನ್ನು ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು, ಸೊ ಏನು ಆವಾಗ ಪ್ಲ್ಯಾನ್ ಮಾಡಿತ್ತು ಅದನ್ನು ಈಗ ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥ ಯೋಚನೆಯನ್ನು ಈಗ ಸರ್ಕಾರ ಮಾಡ್ತಾ ಇದೆ. ಹಿಂದೆ ಯಾವ ಥರ ಒಂದು ಪ್ಯಾಟ್ರನ್ ಇತ್ತು ಅದೇ ಥರ ಪ್ಯಾಟ್ರನಲ್ಲಿ ಪಿಂಕ್ ಕಲರಲ್ಲಿ ಈ ಕಾರ್ಡನ್ನು ವಿತರಣೆ ಮಾಡುವಂಥ ಯೋಚನೆಯನ್ನು ಮಾಡ್ತಾ ಇದೆ ಸರ್ಕಾರ. ಸೊ ಇದಕ್ಕೆ 16 ರೂಪಾಯಿ ಖರ್ಚಾಗುತ್ತಂತೆ. ಸೊ ಈ 16 ರೂಪಾಯಿಯನ್ನು ಸರ್ಕಾರನೇ ಭರಿಸುತ್ತಾ ಅಥವಾ ಮಹಿಳೆಯರ ಭರಿಸ್ಬೇಕಾ, ಅದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಮತ್ತು ಕಾರ್ಡನ್ನು ಎಲ್ಲಿ ಮಾಡಿಸ್ಬೇಕು, ಸರ್ಕಾರನೇ ಮಾಡಿಸಿ ವಿತರಣೆ ಮಾಡುತ್ತಾ ಅಥವಾ ನಾವೇ ಈ ವೋಟರ್ ID, ಈ ಆಧಾರ್ ಕಾರ್ಡ್ ಯಾವ ಥರ ನಾವು ಪ್ರಿಂಟ್ ತೆಗೆಸಿ ಪೇಪರ್ ಪ್ರಿಂಟ್ ತೆಗೆಸಿ ಅದನ್ನು ಲ್ಯಾಮಿನೇಷನ್ ಮಾಡ್ಕೊಳ್ತೀವಲ್ವ, ಸೊ ಆ ಥರ ಏನಾದರೂ ಮಾಡಿಸ್ಬೇಕಾ, ಅದು ಕೂಡ ಅದರ ಬಗ್ಗೆ ಕೂಡ ಸರಿಯಾದ ಮಾಹಿತಿ ಇಲ್ಲ. ಆ ರೀತಿಯ ಮಾಹಿತಿ ಸಿಕ್ಕ ತಕ್ಷಣ ಸೊ ನಾನು ಅದ್ರ ಬಗ್ಗೆ ವಿಡಿಯೋನ ಮಾಡ್ತೀನಿ. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.